Hello everyone, ಪ್ರಶ್ನೆ ಸಂಖ್ಯೆ 11. ಕೊಟ್ಟಿರುವ ಚಿತ್ರದಲ್ಲಿ ವ್ಯಕ್ತವಾಗಿರುವ ಜೈವಿಕ ಪ್ರಕ್ರಿಯೆ. ನೋಡಿ, ಇಲ್ಲಿ ಏನಾಗ್ತಾ ಇದೆ? ಈ ಒಂದು ಜೀವಿಯ ದೇಹದ ಭಾಗಗಳೇನಾಗ್ತಾ ಇದೆ, ಈ ರೀತಿಯಾಗಿ ತುಂಡಾಗಿರೋದನ್ನ ನೋಡ್ಬೋದು. ಅದೇನಾಗ್ತಾ ಇದೆ, ಒಂದು ಹೊಸ ಜೀವಿಯಾಗಿ ಉತ್ಪಾದನೆ ಆಗ್ತಾ ಇದೆ ಅಲ್ವಾ? ತುಂಡರಿಕೆ ವಿಧಾನದಿಂದ ಮರಿಜೀವಿಗಳ ಉತ್ಪಾದನೆ. ಈ ಒಂದು ವಿಧಾನವನ್ನ ನಾವು ತುಂಡರಿಕೆ ವಿಧಾನ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಬಹುವಿದಳನ ವಿಧಾನದಿಂದ ಮರಿಜೀವಿಗಳ ಉತ್ಪಾದನೆ. ಸೊ ಇಲ್ಲಿ ಇದು ಬಹುವಿದಳನ ವಿಧಾನವಲ್ಲ, ಅದನ್ನ ನಾವು ಅಮೀಬಾದಲ್ಲಿ, ಲಿಶ್ಮೇನಿಯಾದಲ್ಲಿ ನೋಡಬಹುದು. ಆಪ್ಷನ್ ಸಿ, ಆಪ್ಷನ್ ಡಿ ಅನ್ನ ನೋಡಿ, ಕಾಯಜ ರೀತಿಯಿಂದ ಅಲೈಂಗಿಕ ಸಂತಾನೋತ್ಪತ್ತಿ. ಇದು ಕಾಯಜ ರೀತಿಯಿಂದ ನಡೆಯುವಂತ ಸಂತಾನೋತ್ಪತ್ತಿ ಅಲ್ಲ, ಇದನ್ನ ನಾವು ಸಸ್ಯಗಳಲ್ಲಿ ಮುಖ್ಯವಾಗಿ ನೋಡಬಹುದು. ಆಪ್ಷನ್ ಸಿ ನೋಡಿ, ವಿಶಿಷ್ಟ ಜೀವಕೋಶಗಳ ಅಭಿವರ್ಧನೆಗಳಿಂದ ಅಂಗಾಂಶಗಳ ಪುನರುತ್ಪಾದನೆ. ಸೊ ಈ ಒಂದು ಜೀವಿಯನ್ನ ನಾವು ಪ್ಲನೇರಿಯಾ ಅಂತ ಕರಿತೇವೆ ಅಲ್ವಾ? ಸೊ ಈ ಒಂದು ಚಿತ್ರವನ್ನ ನೋಡಿದಾಗ ಈ ಜೀವಿಯನ್ನ ನಾವು ಪ್ಲನೇರಿಯಾ ಅಂತ ಕರಿತೇವೆ. ಪ್ಲನೇರಿಯಾದಲ್ಲಿ ಪುನರುತ್ಪಾದನೆಯ ಮೂಲಕ ಏನಾಗತ್ತೆ, ಆ ಒಂದು ಹೊಸ ಜೀವಿಗಳ ಉತ್ಪಾದನೆಯಾಗತ್ತೆ. ಆದ್ದರಿಂದ ಆಪ್ಷನ್ ಸಿ ಪುನರುತ್ಪಾದನೆ ಅಲ್ವಾ? ವಿಶಿಷ್ಟ ಜೀವಕೋಶಗಳ ಅಭಿವರ್ಧನೆಯಿಂದ ಅಂಗಾಂಶಗಳ ಪುನರುತ್ಪಾದನೆ. Thank you.